ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. kudligiಯಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಿದರು. ವೀಕ್ಷಕರೇ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜೀನಾಮೆ ನೀಡಬೇಕು ಅಂತ ಹೇಳಿ ಸಾಕಷ್ಟು ಕಾರ್ಯಕರ್ತರು ಜಮಾವಣೆಗೊಂಡು ಮಾನವ ಸರಪಳಿಯನ್ನು ನಿರ್ಮಿಸಿ ಹೋರಾಟ ಮಾಡಿದರು. ಬನ್ನಿ ಈ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ.
ಹೇಳಿಕೆಯನ್ನು ತಮಗೆ ನೀಡ್ತಾ ಇದ್ದಾರೆ. ಹಿಂದುಳಿದ ಹಿಂದುಳಿದವರು ರೈತರು ಹೇಳಿ ಸರ್ಕಾರದ ಇವತ್ತು ಎಲ್ಲ ದಲಿತರಿಗೆ ಮತ್ತು ವಾಲ್ಮೀಕಿ ಜನಾಂಗಕ್ಕೆ ಆಗ್ತಕ್ಕಂಥ ಸೌಲಭ್ಯಗಳನ್ನ ವಂಚಿಸಿ ಎಲ್ಲ ಅನ್ಯಾಯ ಮಾಡಿ ಇವತ್ತು ಆ ಬಾಗಿಲು ಕೊಡ್ತಾ ಇದ್ರಿ. ನಾವು ಇಲ್ಲ, ನೀವು ಬೇರೆ ಮೂಲಕ ಕೊಡ್ರಿ. ನಮ್ಮ ಎಸ್ ಬೇಕಾಗಿತ್ತು ಕೆಲವವಾಗಿ ಕೇಸ್ಗಳನ್ನ ಎಲ್ಲ ಮತ್ತೆ ಮರುಕಳಿಸಿ ಯಾವ ಯಾವ್ದಾದ್ರು ಮೂಲಕ ನೀವು ಕಟ್ಟಿ ಕೊಡ್ರಿ. ನಾವು ಯಾರು ವಿರೋಧಿಗಳಲ್ಲ. ನೀವು ನಮ್ಮ ಎಸ್ ಸಿ ಜನಾಂಗ ಬಳಸಬೇಡಿ ಮತ್ತು ಇದಕ್ಕೆ ಹಿಂದೆ ಮುಂದುವರೆದ್ರೆ ನಾವು ಗ್ರಾಮ ಪಂಚಾಯತ್ಗಳ ಮೇಲೆ ನಮ್ಮ ಮುಂದುವರ್ಸಕ್ಕಾಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ರಘುಪತಿ. ಸರ್ಕಾರ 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 ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ.
ಭಾರತ್ ಮಾತಾ ಕಿ ಮಾಡ್ತಿರುವ ಸಿದ್ದರಾಮಯ್ಯ, ಮಾಡ್ತಿರುವ ಸಿದ್ದರಾಮಯ್ಯ, ರಾಷ್ಟ್ರ ಸರ್ಕಾರಕ್ಕೆ, ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಭಾರತ್ ಮಾತಾ ಕಿ ವಂದೇ ವಂದೇ. ಮಾಡ್ತಿರುವ ಸಿಎಂ ಸಿದ್ದರಾಮಯ್ಯನವರಿಗೆ ಭಾರತ್ ಮಾತಾ ಕಿ. ಮಾತಾಡುತ್ತಿರುವ ಸಿಎಂ.
ಪರ್ಸೆಂಟ್ ಅನ್ನ ಮುಸ್ಲಿಮರಿಗೆ ಕೊಡ್ತಕ್ಕಂಥದ್ದು ಇದು ಅನ್ಯಾಯ ಮತ್ತು ಸಂವಿಧಾನ ವಿರೋಧಕ್ಕೆ. ಇದನ್ನ ಹೇಗೆ ಮಾಡ್ತೀರಿ ನೀವು ಅಂತ ಕೇಳಿದ್ರೆ, ನಮಗೆ ಸಂದರ್ಭ ಬಂದ್ರೆ ಆ ಸಂದರ್ಭ ನಾವು ದಾಷ್ಟ್ರವನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿವಕುಮಾರ್ ಅವರು ತೋರಿಸಿದ್ದಾರೆ. ಸಂವಿಧಾನ ಅನ್ನೋದು ನಿಮ್ಮ ಮನೆಯ ಮಕ್ಕಳ ಪುಸ್ತಕವಲ್ಲ, ಅದು. ಅದು ಮಹನೀಯರು ಅತ್ಯಂತ ಶ್ರದ್ಧೆಯಿಂದ ಶ್ರಮ ಮಾಡ್ತಕ್ಕಂಥ ಒಂದು ಪವಿತ್ರ ಗ್ರಂಥ. ಅದು ಮತ್ತೆ ಇರ್ತಕ್ಕಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನೀವು ಏನು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಡೋದ್ರ ಮುಖಾಂತರ ಧರ್ಮದ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ, ಸಂವಿಧಾನದ ಕೆಲಸವನ್ನು ಮಾಡ್ತೀರಿ. ಕೂಡ ನಿಲ್ಬೇಕು. ಹಿಂದೆ ಕಾಂಗ್ರೆಸ್ ಇದೇ ಮಾಡಿನೇ ದೇಶ ವಿಭಜನೆ ಆಗಿದ್ದು, ಮತ್ತೊಂದು ದೇಶ ವಿಭಜನೆ ತಂತ್ರವನ್ನು ನಿಮ್ಮ ಮೂಲಕ ನೀವು ಮಾಡ್ತಾ ಇದ್ದೀರಿ ಅಂತ ನಮ್ಮ ಮನಸ್ಸು. ದಯವಿಟ್ಟು ಅದನ್ನ ಪ್ರಶ್ನೆ ಮಾಡಿರ್ತಕ್ಕಂಥ ನಮ್ಮ ಶಾಸಕರನ್ನ ಸರಲ್ಲಿ ಹದಿನೆಂಟು ಜನ ಸಸ್ಪೆಂಡ್ ಮಾಡಿದ್ದೀರಿ. ಅದು ಆರು ತಿಂಗಳ ಕಾಲ ಅಲ್ಲ ಸ್ವಾಮಿ. ನಿಮ್ಮ ಏನಾದ್ರು ಕಾನೂನು ಗೊತ್ತಿಲ್ಲ. ಯಾವುದೇ ಒಬ್ಬ ಶಾಸಕರನ್ನ ಅರ್ಧ ಹೆಚ್ಚು ಕಾಲ ಸಸ್ಪೆಂಡ್ ಮಾಡಿ ಆರು ತಿಂಗಳು ನೀವು ಸಸ್ಪೆಂಡ್ ಮಾಡಿದ್ದೀರಿ. ಇಲ್ಲಿ ನಿಮ್ಮ ಸರ್ವಾಧಿಕಾರ ಗೌರವ ಇದೆ ಅಂದ್ರೆ ನಮಗೆ ಬಹುಮತ, ನಾವೇನಾದ್ರು ಮಾಡ್ತೀವಿ ಅನ್ನೋ ಒಂದು ಒಂದು ದುರಂಕಾರದ ಸಮಾಧಾನ ನೀಡಿದ್ದೀರಿ. ಜನ ಕೂಡ ಹೇಳಿದ್ದಾರೆ, ನಿಮ್ಮ ದುರಂಕಾರವನ್ನ ಇಳಿಸ್ತಾರೆ. ನಿಮ್ಮನ್ನ ಶಾಶ್ವತವಾಗಿ ಮನೆ ಕಳಿಸುವಂತ ದಿನ ದೂರ ಇಲ್ಲ. ನೀವು ನಿಮ್ಮ ಒಳಗೆ ತಿಳ್ಕೊಳ್ಳಿ, ಸಂವಿಧಾನವನ್ನ ಬದಲಾವಣೆ ಮಾಡಕ್ಕಾಗಲ್ಲ. ಈ ಹಿಂದೆ ನೀವು ಅಂಬೇಡ್ಕರ್ ಅವರು ಮೋಸ ಮಾಡಿದ್ದು ಜ- ಜಗತ್ತಿಗೆ ಗೊತ್ತಾಗಿದೆ. ಅವ್ರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡಿತ್ತು. ನಿಮ್ಮ ಶ್ರೇಷ್ಠ ಸರ್ವೋಚ್ಚ ರಾಹುಲ್ ಗಾಂಧಿ ಅವರು ಹೋದಲ್ಲಿ ಸಂವಿಧಾನ ಅಂತಾರೆ. ಸಂವಿಧಾನ ನಿಮ್ಮ ಸಂವಿಧಾನ ಅಂತ ಇದೆಲ್ಲ ನಿಮ್ಮ ನಾಟಕ. ನಿಮ್ಮ ಮುಖವಾಡ ಕಳಚಿ ಬಿದ್ದಿದೆ. ನೀವು ಹಿಂದೆ ಅಂಬೇಡ್ಕರ್ ಕೂಡ ಅವ್ರು ತೀರ್ಕೊಂಡಾಗ ಅವರಿಗೆ ಶವ ಸಂಸ್ಕಾರಕ್ಕೆ ಸ್ಥಳ ಕೊಡಲಿಲ್ಲ. ಅವರ ಶವ.
ಸಂವಿಧಾನ ಬದಲಾವಣೆ ಮಾಡ್ತೀರ ಅಂತ ಹೇಳಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಧಿಕ್ಕಾರ, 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 ಧಿಕ್ಕಾರ. ಆತ್ಮೀಯ ಬಂಧುಗಳೇ, ಕರ್ನಾಟಕ ಸರ್ಕಾರದ ಇರ್ತಕ್ಕಂಥ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಓಲೈಕೆ ರಾಜಕಾರಣ ಮಾಡೋದಕ್ಕೆ ಏನ್ ಸಂವಿಧಾನವನ್ನ ಬದಲಾವಣೆ ಮಾಡಿ ನಾವು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತಂದೇಳಿ ಹೇಳಿಕೆ ನೀಡಿರ್ತಕ್ಕಂಥ ಡಿ ಕೆ ಶಿವಕುಮಾರನ ಮನಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ. ಏನ್ ಇವ್ರು ಹಿಂದಿನ ಸರಿ ಅವ್ರ ಸರ್ಕಾರದಲ್ಲಿ ನೂರ ಹನ್ನೆರಡು ಸಲ ಸಂವಿಧಾನ ತಿದ್ದುಪಡಿ ಮಾಡಿರೋರು, ಇದನ್ನ ತಿದ್ದುಪಡಿ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಂದೇಳಿ ಮೇಲ್ನೋಟ ಗೊತ್ತಾಗುತ್ತೆ. ಅವ್ರ ಮನಸ್ಥಿತಿಗಳು ಇರದೆ ಹಾಗೆ ಏನಾದ್ರೂ ಮಾಡಿ ಹೆಂಗೆ ಹಿಂದೆ ನಮ್ ತಾತ ಮುತ್ತಾತ ಹಿಂದಿರ್ತಕ್ಕಂಥವ್ರು ಮಾಡಿದ್ದಾರೆ ಸಂವಿಧಾನನ, ಆ ಸಾಲಿನಲ್ಲಿ ನಾವು ಸಂವಿಧಾನ ಚೇಂಜ್ ಮಾಡಿ ಇರ್ಬರನ್ನೆಲ್ಲ ಕೊಡ್ತಕ್ಕಂತ ಕೆಲಸ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದೀವಿ ಕೂಡ. ಇಲ್ಲಿರ್ತಕ್ಕಂಥ ನಮ್ಮ ಬಿಜೆಪಿ ಕಾರ್ಯಕರ್ತರು ನಿಮ್ಗೆಲ್ಲ ಗೊತ್ತಿದೆ, ಮೂಲ ಸಂವಿಧಾನವನ್ನ ನೂರ ಹನ್ನೆರಡು ಸಲ ತಿದ್ದುಪಡಿ ಮಾಡಿ ತುರ್ತು ಪರಿಸ್ಥಿತಿ ಏನಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅದನ್ನೇ ಓಲೈಕೆ ರಾಜಕಾರಣ ಮಾಡೋದ್ರ ಮುಖಾಂತರವಾಗಿ ವೋಟ್ ಬ್ಯಾಂಕ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಹಾಗಾಗಿ ಈ ಕೂಡಲೇ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಏನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ನಮ್ಮೆಲ್ಲ ಭಾರತ ಸಂವಿಧಾನಕ್ಕೆ ಅವರು ಅಪಪ್ರಚಾರ ಮಾಡಿರ್ತಕ್ಕಂಥದನ್ನ ನೀವೆಲ್ಲರೂ ನೋಡಿದರೆ, ಹಾಗಾಗಿ ಈ ಕೂಡಲೇ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಹೇಳೋದ್ರ ಮುಖಾಂತರ ನಾನು ಈ ಪ್ರತಿಭಟನೆಯಲ್ಲಿ ಅವ್ರಿಗೆ ಒಕ್ಕೂರಲಿಂದ ಕೇಳ್ಕೊಳ್ಳೋದಿಷ್ಟೇ, ನೀವು ಸಂವಿಧಾನ ವಿರೋಧಿ ಹೇಳಿಕೆ ನೀವೆಲ್ಲ ಮಾಡಿದಿರಿ, ಅದನ್ನ ಕೂಡಲೇ ನೀವು ಅದನ್ನ ಸರಿಪಡಿಸಿರದೆ ಹೋದಲ್ಲಿ ಇಡೀ ಏನೀಗಾಗಲೇ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕ್ ಕೇಂದ್ರಗಳಲ್ಲಿ ನಾವು ಈ ಇದ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡೋದ್ರಲ್ಲಿ ಬಿಜೆಪಿಯ ಕಾರ್ಯಕರ್ತರು ಮತ್ತೆ ಆ ಒಂದು ಸಂವಿಧಾನ ವಿರೋಧಿ ಇರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಏನಿದಾರೋ ಅವ್ರು ಕೂಡಲೇ ರಾಜೀನಾಮೆ ನೀಡಬೇಕಂತೇಳಿ ಈ ಸಭೆಯಲ್ಲಿ ನಾನು ಹೇಳ್ಕೊಳ್ಳೋದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವರು ಮಾಡ್ತಕ್ಕಂತ ಎಷ್ಟೋ ಹಗಲಿರುಳು ಎಷ್ಟೋ ಸಂಪಾದನೆ ಮಾಡಿ ನಮ್ಮ ಸಂವಿಧಾನವನ್ನು ಸೃಷ್ಟಿ ಮಾಡಿರ್ತಕ್ಕ ಇದನ್ನೇ ಚೇಂಜ್ ಮಾಡ್ಬೇಕಂತ ಅವರು ಇವತ್ತು ಮಾತಾಡಿದ್ದಾರೆ. ಅವರೆಲ್ಲ ಇವತ್ತು ಎಷ್ಟೋ ಇನ್ನು ಎಷ್ಟು ಡಿ ಕೆ ಶಿವಕುಮಾರ್ಗಳು ಎಷ್ಟು ಇಂಥವ್ರು ನೂರ್ ಜನ ಬಂದ್ರು ಇದನ್ನ ಚೇಂಜ್ ಮಾಡಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ಇವತ್ತು ಇಷ್ಟು ಹೋರಾಟ ಮಾಡಿದ್ವಿ, ಇದನ್ನು ಇದು ಇನ್ನೂ ಇದನ್ನ ಮುಂದುವರ್ಸಿದ್ರೆ ನಾವ್ ಇನ್ನೂ ಹೊರಗಡೆ ಬಂದು ಇನ್ನೂ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾವ್ ನಿಮ್ಮೆಲ್ಲರ ಮುಂದೆ ತಿಳಿಸ್ತಾ ಇದ್ದೇನೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಕ್ ನಾನು ಇಷ್ಟಪಡ್ತಿದ್ದೀನಿ.
ಪ್ರತಿಭಟನೆಯಲ್ಲಿ ಮಾತನಾಡಿದಂತ ದೀನಾ ಮಂಜುನಾಥ್ ಅವರಿಗೆ ಅಭಿನಂದನೆ.
ಭಾರತೀಯ ಜನತಾ ಪಾರ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಅಹಿಂದ ಹೆಸರು ಹೇಳಿಕೊಂಡು ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಹೆಸರನ್ನು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇವಲ ಒಂದು ಸಮುದಾಯವನ್ನು ಓಲೈಸುವುದಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ತೀರ್ಮಾನಗಳನ್ನ ಇಲ್ಲಿಯವರೆಗೆ ಮಾಡಿಕೊಂತ ಬಂದಿದ್ದಾರೆ. ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಬಂಧುಗಳೇ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಈ ನಾಡಿನ ಅಲ್ಪಸಂಖ್ಯಾತರಿಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಇವತ್ತು ಈ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರು ಬಂದಿದ್ದಾರೆ ಅಂದ್ರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ಇವರು ಈ ಒಂದು ನಡವಳಿಕೆಯಿಂದಲೇ ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿಕೆಗಳನ್ನ ಇವತ್ತು ನಾವೆಲ್ಲರೂ ಕೂಡ ಕೇಳ್ತಾ ಇದೀವಿ. ಮುಂದೊಂದು ದಿನ ಈ ಕರ್ನಾಟಕವನ್ನ ಮಿನಿ ಪಾಕಿಸ್ತಾನ ಮಾಡ್ಲಿಕ್ಕೆ ಈ ಕಾಂಗ್ರೆಸ್ನವರು ಹೊಂಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತಿನ ಮೊನ್ನೆ ನಡೆದಂತ ಬಡ್ಜೆಟ್ ಒಂದು ಇದರಲ್ಲಿ ಹದಿನೆಂಟು ಜನ ಈ ಒಂದು ನ್ಯಾಯವನ್ನು ಕೇಳಿದಂತ ಬಿಜೆಪಿ ಶಾಸಕರನ್ನ ಹದಿನೆಂಟು ಜನ ಶಾಸಕರನ್ನ ಅಮಾನತು ಮಾಡುವಂತ ಒಂದು ಬಹಳ ನ್ಯಾಯವಾದಂತ ಕೃತ್ಯವನ್ನ ಈ ರಾಜ್ಯದ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಮಾಡಿದ್ದಾರೆ. ಈ ಕೂಡಲೇ ಹದಿನೆಂಟು ಶಾಸಕರ ಅಮಾನತನ್ನ ರದ್ದುಪಡಿಸಬೇಕು. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆಯನ್ನು ಕೊಡಬೇಕಂತ ಹೇಳಿ ಈ ಮೂಲಕ ನಾನು kudligi ಮಂಡಲದ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾನು ಇವತ್ತು ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಈ ರಾಜ್ಯಾದ್ಯಂತ ನಮ್ಮ ಪಕ್ಷ ಇವತ್ತು ಈ ಒಂದು ಹೇಳಿಕೆಯನ್ನು ಖಂಡಿಸುತ್ತಾ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ನೀವು ನಡವಳಿಕೆ ಸರ್ಕಾರ ನಡೆಸಿದ್ರೆ ಆದ್ರೆ ಪ್ರತಿ ಬೂತ್ ಬೂತಿನಲ್ಲಿ ಕೂಡ ನಾವು ಪಕ್ಷವನ್ನ ಪಕ್ಷ ನಿಮ್ಮ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದಾರೆ, ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.